ಇಪ್ಪತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ದೇಶಕ್ಕೆ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ತವರ್ ಜಿಲ್ಲೆ ಮಂಡ್ಯಕ್ಕೆ ಆಗಮಿಸಿದ ಚೆನ್ನಪ್ಪನದೊಡ್ಡಿ ಗ್ರಾಮದ ವೀರ ಯೋಧ ಶಶಿಕುಮಾರ್ ಸಿಕ್ಕೇರ್ ಅವರಿಗೆ ಗ್ರಾಮಸ್ಥರು ರೈಲ್ವೆ ನಿಲ್ದಾಣದಿಂದ ಸ್ವಗ್ರಾಮವಾದ ಚೆನ್ನಪ್ಪನದೊಡ್ಡಿ ಗ್ರಾಮದವರೆಗೂ ತೆರೆದ ವಾಹನದಲ್ಲಿ ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿದರು ಇದೇ ಸಂದರ್ಭದಲ್ಲಿ ಕುಟುಂಬದವರು ವೀರ ಯೋಧನಿಗೆ ಆರತಿ ಮಾಡಿ ಮನೆಗೆ ಸ್ವಾಗತಿಸಿದರು ಕುಟುಂಬಸ್ಥರ ಜೊತೆ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು ಈ ಸಂದರ್ಭದಲ್ಲಿ ಚನ್ನಪ್ಪನದೊಡ್ಡಿ ಗ್ರಾಮಸ್ಥರು ಜೆಡಿಎಸ್ ಮುಖಂಡರಾದ ಮಂಜುನಾಥ್ ಚಂದು ಹಾಗೂ ಇತರರು ಉಪಸ್ಥಿತರಿದ್ದರು ಗಿರೀಶ್ ಎನ್ ನ್ಯೂಸ್ ಮಂಡ್ಯ ಚನ್ನಪ್ಪನದೊಡ್ಡಿ ಗ್ರಾಮ ಮಂಡ್ಯ ಜಿಲ್ಲೆ ವರ್ಷವಾಗಿರ್ತೇನೆ ಭಾರತೀಯ ಸೇನೆಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಸೇನೆ ಸೇರಿ ಇಪ್ಪತ್ತು ವರ್ಷಗಳ ನಂತರ ನಿವೃತ್ತಿ ಒಂದು ಬಂದಿರತಕ್ಕಂಥ ನಮ್ಮ ಊರಿನ ಜನಗಳು ಹಾಗೂ ಸ್ನೇಹಿತರು ತುಂಬ ಉತ್ಪೂರಕ ವಂದನೆಗಳು ಮತ್ತು ಸ್ವಾಗತವನ್ನು ಕೋರಿದರು ಎಲ್ಲರಿಗೂ ನಾನು ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ತುಂಬ ಖುಷಿಯಾಯಿತು ಸರ್ವಿಸ್ ಮಾಡಿ ಬಂದಿದ್ದಕ್ಕೆ ತುಂಬ ಸರ್ವಿಸಲ್ಲಿ ತುಂಬ ಏನೇ ತೊಂದರೆಗಳಾದರೂ ಚೆನ್ನಾಗಿ ಸರ್ವಿಸ್ ಇಸ್ಕೊಂಡು ಬಂದೆ ಎಲ್ಲರಿಗೂ ನನ್ನ ಸರ್ವಿಸ್ ಜಮ್ಮು ಜಮ್ಮು ಮತ್ತು ಕಾಶ್ಮೀರ ಅರುಣಾಚಲ್ ಪ್ರದೇಶ್ ಮತ್ತು ಅಸ್ಸಾಂ ರಾಂಚಿ ಮತ್ತು ರಾಜಸ್ಥಾನ ಮತ್ತು ಲಾಸ್ಟ್ ಸಿಕಂದ್ರಾಬಾದ್ ಮತ್ತು ಲಾಸ್ಟ್ ಪೆಂಚಂದ ರೋಗ ನಿವೃತ್ತಿ ಬೆಂಗಳೂರಿನಲ್ಲಿ ಮದ್ರಾಸ್ ಇಂಜಿನಿಯರ್ ಗ್ರೂಪ್ ಇಂದ ಇವತ್ತು ನಿವೃತ್ತಿ ಇಪ್ಪತ್ತು ವರ್ಷ ಕಂಪ್ಲೀಟ್ ಮಾಡಿ ಇವತ್ತು ವಾಪಸ್ಸು ತವರು ಮನೆಗೆ ಬಂದಿದ್ದೇನೆ ನಮ್ಮ ಗ್ರಾಮದ ಸಿ ಕೆ ಎಸ್ ಶಶಿಕುಮಾರ್ ಅವರು ಭಾರತೀಯ ಸೇನೆಯಲ್ಲಿ ಉತ್ತಮವಾಗಿ ಇಪ್ಪತ್ತು ವರ್ಷಗಳ ಕಾಲ ಜಗದಿಲ್ಲದ ತಮ್ಮ ಸೇವೆಯನ್ನು ಸಲ್ಲಿಸಿ ಇಂದು ನಮ್ಮ ಸ್ವಗ್ರಾಮಕ್ಕೆ ಬಂದು ಹೃದಯಪೂರ್ವಕವಾಗಿ ಎಲ್ಲರೂ ಕೂಡ ಸ್ವಾಗತಿಸಿ ಗ್ರಾಮಸ್ಥರೆಲ್ಲ ಸ್ವಾಗತಿಸಿದ್ದಾರೆ ಮತ್ತೆ ಅವ್ರ ಕುಟುಂಬದವರು ಕೂಡ ಏನೋ ಆತಂಕ ಇತ್ತು ಏನಪ್ಪ ಎರಿ ಫಸ್ಟ್ ಸೇರ್ಬೇಕಾರೆ ನಮ್ಮ ಕೇಳಿದ ಹುಡುಗ ಹಣ ಬಿಡ್ರಿ ಬದುಕಿಲ್ಲ ಇದರಿಂದ ಹಣ ಇಲ್ಲಿ ಹೋಗ್ಬೋದು ಹೇಗೆ ನಾವೇನು ಮನೇಲಿ ಬೇಡ ಅಂದ್ಬಿಟ್ಟು ನಂಬಿಟ್ಟು ಹೇಳಿಲ್ಲ ಹೇಗಪ್ಪ ಹೋಗಪ್ಪ ಅಂದ್ಬಿಟ್ಟು ಇವತ್ತು ಒಂದು ಉತ್ತಮವಾದ ಸೇವೆ ಸಲ್ಲಿಸಿ ಇಪ್ಪತ್ತು ವರ್ಷಗಳ ಸೇವೆ ಸಲ್ಲಿಸಿ ಇವತ್ತು ಉತ್ತಮವಾಗಿ ಬಂದು ನಮ್ಮ ಗ್ರಾಮಕ್ಕೆ ಒಂದು ಇವಾಗ ಹೆಮ್ಮಿನ ವಿಚಾರ ತಿಂದಿರೋದ್ರಿಂದ ಸಿ ಕೆ ಶಶಿಕುಮಾರ್ ಅವ್ರಿಗೆ ಮತ್ತು ಅವ್ರ ತಂದೆ ತಾಯಿಯವರ ಕಾಳೇಗೌಡ ಮತ್ತು ಚಿತ್ತಯಮ್ಮನವರಿಗೂ ಕೂಡ ಅವ್ರಿಗೂ ಕೂಡ ತಮ್ಮ ಅಭಿನಂದನೆ ಸಲ್ಲಿಸ್ತಾರೆ ನಮ್ಮ ಹೆಸರಿ ಎನ್ ಕುಮಾರ್ ಶಶಿಕುಮಾರ್ ಅವರು ಇಪ್ಪತ್ತು ವರ್ಷ ದೇಶ ಸೇವೆ ಮಾಡಿ ರೈಲ್ವೆ ಸ್ಟೇಷನ್ ಹತ್ರ ಬಂದು ನಾವು ಅವ್ರನ್ನ ರಿಸೀವ್ ಮಾಡಿಕೊಂಡು ನಮ್ಮ ಗ್ರಾಮಸ್ಥರು ಹಾಗೂ ಸ್ನೇಹಿತರು ಹಲವಾರು ಜನಗಳು ಸೇರಿ ಅವರ ಮೆರವಣಿಗೆ ಮುಖಾಂತರ ನಮ್ಮ ಗ್ರಾಮಕ್ಕೆ ಬರು ಮಾಡಿಕೊಂಡು ಹಾಗೂ ಅವರ ಮನೆಗೆ ಎಲ್ಲ ಖುಷಿಯಿಂದ ಬರು ಮಾಡಿ ಅವರಿಗೆ ಸ್ವಾಗತ ಅನುಭವಿಸಿದ್ವಿ ಅವ್ರಿಗೆ ಇನ್ನೂ ಹೆಚ್ಚು ಸೇವೆ ಮಾಡಿ ಯಾವುದೇ ಕೆಲಸ ಮಾಡುತ್ತೋ ಉಸ್ಬಿಡಲಿ ಅಂತ ಆ ಭಗವನ್ ಹತ್ರ ಕೇಳ್ಕೊಳ್ತೀವಿ ಅವ್ರ ಮನೆ ಎಲ್ಲ ನೆಮ್ಮದೇ ಇರಲಿ ಆ ಭಗವಂತ ಆಶೀರ್ವಾದ ಮಾಡಿ ಅಂತ ಆ ಭಗವನ್ನ ಕೇಳ್ಕೊಳ್ತೀನಿ ನಮ್ಮ ಹೆಸರು ನರಶಿಯನ್ನು ಚೆನ್ನಾಗಿ ಬಂದಿದ್ವಿ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ನಮ್ಮ ಅಣ್ಣ ತಂದಿರೆಲ್ಲ ಪ್ರತಿಯೊಂದು ಹೇಳಿದ್ರು ಒಟ್ಟು ಮಂಡ್ಯ ಅಂದ್ರೆ ಬರೀ ರೈತರಿಗೆ ಮಾತ್ರ ರೈತರಿಗೆ ಮಾತ್ರ ಅಂತ ಇರ್ತಾರೆ ಕೊಡಗು ಅಂದ್ರೆ ಈ ಆರ್ಮಿ ಈ ಆರ್ಮಿ ಮಿಲ್ಟ್ರಿ ಅಂತ ಇರ್ತಾರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲೂ ಆರ್ಮಿ ಅವರು ಇದ್ದಾರೆ ಮಿಲ್ಟ್ರಿಯಿಂದ ರಿಟೈರ್ಡ್ ಆಗ್ತಾ ಇದಾರೆ ಆಮೇಲೆ ಮಿಲಿಟ್ರಿ ಸೇವೆ ಸಲ್ಲಿಸ್ತಾ ಇದಾರೆ ಅಂತ ಹೇಳಕ್ಕೆ ತುಂಬಾ ಇಷ್ಟ ಆಗ್ತಾ ಇತ್ತು ತುಂಬಾ ಖುಷಿ ಆಯ್ತಾ ಅಭಿಷೇಕ್ ಯು